ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಹೈದರಾಬಾದ್ ಸಂಸ್ಥಾನ ವಿಮೋಚನಾ ಹೋರಾಟಗಾರರಲ್ಲಿ ಬಹಳ ಪ್ರಮುಖರಾಗಿರತಕ್ಕಂಥ ಚನ್ನಬಸಪ್ಪ ಕುಳಗೇರಿಯವರ ಕುರಿತಾದ ವಿಶೇಷವಾಗಿರತಕ್ಕಂಥ ಮಾಹಿತಿ ಮತ್ತು ಅವರ ಬದುಕು ಸಾಧನೆ ಕುರಿತು ಒಂದು ನೋಟವನ್ನ ನಮ್ಮ ವೀಕ್ಷಕರಿಗೆ ಕೊಡಲು ನಾವು ಸಿದ್ಧರಾಗಿದ್ದೇವೆ. ಈ ಭಾಗ ಹೈದರಾಬಾದ್ ಸಂಸ್ಥಾನದ ಒಂದು ಅಡಿಯಲ್ಲಿ ಆಡಳಿತಕ್ಕೆ ಒಳಪಟ್ಟಿತ್ತು ಅನ್ನೋದು. ಹೈದರಾಬಾದ್ನ ನಿಜಾಮರು ಭಾರತದ ಆ ಒಂದು ಒಕ್ಕೂಟದಲ್ಲಿ ಸೇರ್ಪಡೆಯಾಗಲು ನಿರಾಕರಿಸಿರುವುದರಿಂದ ಒಂದು ವರ್ಷ ಒಂದು ತಿಂಗಳು ತಡವಾಗಿ ಈ ಭಾಗವನ್ನ ವಿಮೋಚನೆಗೊಳಿಸಬೇಕಾಯಿತು. ಅಂತಹ ವಿಮೋಚನಾ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡ ಅನೇಕರು ತಮ್ಮ ತ್ಯಾಗ ಬಲಿದಾನದಿಂದ ಈ ಭಾಗಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಚನ್ನಬಸಪ್ಪ ಕುಳಗೇರಿಯವರು. ಚನ್ನಬಸಪ್ಪ ಕುಳಗೇರಿಯವರು ಈಗಿನ ಯುವ ಜನಾಂಗಕ್ಕೆ ಅಥವಾ ಇಂದಿನ ಜನಾಂಗಕ್ಕೆ ಬಹಳ ಆದರ್ಶಪ್ರಾಯರಾಗಿರ್ತಕ್ಕಂಥ ವ್ಯಕ್ತಿ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕುಳಗೇರಿಯಲ್ಲಿ ಹುಟ್ಟಿದವರು. ತನ್ನ ಬಾಲ್ಯ ಶಿಕ್ಷಣವನ್ನ ಜೇವರ್ಗಿ ಮತ್ತು ಸುರಪುರ ಸಂಸ್ಥಾನದಲ್ಲಿ ಅಡಿಯಲ್ಲಿ ಮಾಡಿ ಆ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅವರು ಹೈದರಾಬಾದ್ಗೆ ತೆರಳುತ್ತಾರೆ. ಹೈದರಾಬಾದಿನಲ್ಲಿ ಆ ಹೆಚ್ಚಿನ ವಿದ್ಯಾಭ್ಯಾಸ ಪಡೀತಿರುವ ಸಂದರ್ಭದಲ್ಲಿ ಈ ಭಾಗದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಬಹಳ ಪ್ರಮುಖವಾದಂತಹ ಹೋರಾಟ, ಅಂದ್ರೆ ವಿಮೋಚನೆಗಾಗಿ ಬಹಳ ದೊಡ್ಡ ಹೋರಾಟ ನಿಜಾಮನ ವಿರುದ್ಧ ನಡೀತಾ ಇದ್ದು, ತಾನು ಕೂಡ ತನ್ನನ್ನು ಅರ್ಪಣಾ ಮನೋಭಾವದಿಂದ ಆ ಸ್ವಾತಂತ್ರ್ಯ ಯೋಧರ ಅಂದ್ರೆ ದೇಶಭಕ್ತಿಗೆ ಸಿಲುಕಿ ಅವರು ಸ್ವಾತಂತ್ರ್ಯ ಹೋರಾಟದ ಈ ಚಳವಳಿಯಲ್ಲಿ ಧುಮುಕ್ತಾರೆ. ಅವರಿಗೆ ಮಾರ್ಗದರ್ಶನ ನೀಡಿದವರು ಸರ್ದಾರ್ ಶರಣಗೌಡ ಇನಾಮದಾರ್ ಅವರು. ಹೋರಾಟದ ಅಂಗಣದಲ್ಲಿದ್ದಂಥ ಚನ್ನಬಸಪ್ಪ ಕುಳಗೇರಿಯವರ ಸಂಸ್ಮರಣಾರ್ಥ ಇವತ್ತು ಜೇವರ್ಗಿಯ ಪಟ್ಟಣದಲ್ಲಿ ಒಂದು ಶಿಲಾಮೂರ್ತಿಯನ್ನ ಕೂಡಿಸಲಾಗಿದೆ. ಇತ್ತೀಚೆಗಷ್ಟೇ ಅದರ ಉದ್ಘಾಟನೆಯನ್ನು ಮಾಡಿದ ಮೇಲೆ ಇವತ್ತು ಬಹಳ ವಿಶೇಷವಾಗಿ ಅವರ ಬದುಕು ಸಾಧನೆ ಕುರಿತಾದ ಒಂದು ಕೃತಿ ಲೋಕಾರ್ಪಣೆ ಜೊತೆಗೆ ಇಂದಿನ ಜನಮಾನಸಕ್ಕೆ ಚನ್ನಬಸಪ್ಪ ಕುಳಗೇರಿಯವರ ಆ ಹೋರಾಟದ ಬದುಕಿನ ಚಿತ್ರಣವನ್ನು ಕೊಡುವಂತ ಒಂದು ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಈಗ ನೇರವಾಗಿ ಬನ್ನಿ, ಅವರ ಸುಪುತ್ರ ಅಮರ್ನಾಥ್ ಕುಳಗೇರಿಯವರು ಈ ಒಂದು ಶಿಲಾಮೂರ್ತಿಯ ಆರಂಭ ಅಥವಾ ಸ್ಥಾಪನೆ ಮತ್ತು ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದು ವೈಶಿಷ್ಟ್ಯವನ್ನ ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ಈಗ ಶಿಲಾಮೂರ್ತಿ ಸ್ಥಾಪನೆ ಉದ್ದೇಶ ನಾವು ಯಾಕೆ ಕೈಕೊಂಡಿದ್ದೀವಿ ಅಂದರೆ, ಅವರು ಒಂದು ಹೋರಾಟದ ಬದುಕು, ಅವ್ರ ನಿಷ್ಠೆ, ಅವ್ರ ಪ್ರಾಮಾಣಿಕತೆ, ಅವರ ರಾಜಕೀಯ ತ್ಯಾಗ ಅದನ್ನು ಗುರುತಿಸಿ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ಆಗಲಿ ಅಂತೇಳಿ ಅದು ಆ ಪ್ರಚಾರ ಆಗಬೇಕು, ಈ ಮುಂದಿನ ಪೀಳಿಗೆ ಅದನ್ನು ಅನುವ ಅನುಸರಿಸಬೇಕು ಅಂಥೇಳಿ ಈ ಶಿಲಾಮೂರ್ತಿಯನ್ನು ನಾವು ಅನಾವರಣಗೊಳಿಸಿದೆ. ಈ ಶಿಲಾಮೂರ್ತಿಯನ್ನು ಮಾರ್ಚ್ ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು ಇದು ಈ ತಾಲೂಕಿನ ಶಾಸಕರಾದ ಅಜಯ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ನಡೆದುಕೊಂಡಿತ್ತು. ಉಸ್ತುವಾರಿ ಮಂತ್ರಿಗಳಾದ ಪ್ರಿಯಾಂಕ್ ಖರ್ಗೆ ಅವರಿದ್ದರು, ಬೀದರ್ ಮಂತ್ರಿಗಳಾದ ರಹೀಂ ಖಾನ್ ಅವರಿದ್ದರು, ಅನೇಕ ಇಲ್ಲೆಲ್ಲ ಶಾಸಕರಾದ ಎಂ ವೈ ಪಾಟೀಲ್, ಅಲ್ಲಮ ಪ್ರಭು ಪಾಟೀಲ್ ಮತ್ತು ಶಶಿಲ್ ಜಿ ನಮೋಶಿ, ಸಿಂಧಿ ಶಾಸಕರು ಮತ್ತು ಸುರ್ಪುರ್ ಶಾಸಕರಾದ ಶಾಸಕರು ಇದ್ದರು. ಅನೇಕ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಈ ಕಾರ್ಯವೊಂದು ನಡೆದು ಹೋಯಿತು.
ಕುಳಗೇರಿಯವರೇ, ಬಹಳ ವಿಶೇಷವಾಗಿ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ಆ ಮನೆತನದ ಮಗ ನೀವು. ನೀವು ಆ ಚನ್ನಬಸಪ್ಪ ಕುಳಗೇರಿಯವರ ಒಂದು ಸಂಸಾರದ ಬಗ್ಗೆ ಹೇಳಿ, ಯಾರ್ಯಾರು ಇದ್ದಾರೆ, ಏನೇನು ಅಂತ.
ಅಂದ್ರೆ ಆರು ಜನ ಮಕ್ಕಳು ಅವರಿಗೆ ಏನಪ್ಪಾ ಅಂದ್ರೆ ತಂದೆಯವರಿಗೆ. ಈಗ ಮುಂದೆಲ್ಲ ತಮ್ಮ ತಮ್ಮ ಕೆಲಸ, ತಮ್ಮ ತಮ್ಮ ಸಂಸಾರ ಎಲ್ಲ ನಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಈಗ ಕುಳಗೇರಿಯವರನ್ನ ಒಂದು ಚಿರಸ್ಥಾಯಿಯನ್ನಾಗಿ ಮಾಡಬೇಕು, ಮುಂದಿನ ಜನಾಂಗಕ್ಕೆ ಅವರ ವಿಚಾರಧಾರೆಗಳನ್ನ ಮುಟ್ಟಿಸಬೇಕು, ದೇಶಭಕ್ತಿ ರಾಷ್ಟ್ರಪ್ರೇಮವನ್ನ ಬಿಂಬಿಸಲು ಅವರ ಸಾಧನೆ ಬದುಕನ್ನ ಜನಮಾನಸಕ್ಕೆ ಮುಟ್ಟಿಸಬೇಕು ಅನ್ನೋ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಏನೇನು ಕಾರ್ಯಕ್ರಮ ಇದೆ?
ಅವರು ಸಂಪೂರ್ಣ ಜೀವನ ಚರಿತ್ರೆ ಹಾಗೂ ಹೋರಾಟದ ಬದುಕು, ಆ ಅಭಿವೃದ್ಧಿ ಕಾರ್ಯಗಳನ್ನು ಎಲ್ಲ ಒಳಗೊಂಡು ನಮ್ಮ ವಸಂತ ಕುಷ್ಟಗಿರವರು, ಎ ಕೆ ರಾಮೇಶ್ವರವರು ಮುಂದುವರಿಸಿದ್ರು. ಅದು ಇವತ್ತು ಎಂಟುನೂರ ಇಪ್ಪತ್ನಾಲ್ಕು ಪುಟದ ಒಂದು ಕೃತಿಯಾಗಿದೆ. ಆ ಕೃತಿ ಏನಂದ್ರೆ ಇವತ್ತು ದಿನಾಂಕ ಇಪ್ಪತ್ನಾಲ್ಕರಂದು ಕೈಗೊಂಡಿದ್ದೀವಿ. ಅದು ಈ ಇವತ್ತು ಬಿಡುಗಡೆ ಆಗಲಿದೆ. ಆ ಒಂದು ಬಿಡುಗಡೆಯನ್ನು ಗೋರು ಚನ್ನಬಸಪ್ಪರು, ನಮ್ಮ ಹಿರಿಯ ಸಾಹಿತಿಗಳಾದ, ರಾಜ್ಯದ ಹಿರಿಯ ಸಾಹಿತಿಗಳಾದ ಗೋರು ಗುರು ಚನ್ನಬಸಪ್ಪರು ಕೈಗೊಳ್ಳಲಿದ್ದಾರೆ. ಆ ಸಮಾರಂಭ ಉದ್ಘಾಟವನ್ನು ಮಾಜಿ ವಿಮಾನಯಾನ ಸಚಿವರಾದ ಸಿ ಎಂ ಇಬ್ರಾಹಿಂ ಅವರು ಉದ್ಘಾಟಿಸಲಿದ್ದಾರೆ. ಹಾಗೂ ಪಿ ಜಿ ಆರ್ ಮಾಜಿ ಸಚಿವರಾದ ಪಿ ಜಿ ಆರ್ ಸಿಂಧಿ ಅವರು ಮುಖ್ಯ ಅತಿಥಿಗಳಾಗಿ ಅದನ್ನು ಅದರಲ್ಲಿ ಆಗಮಿಸಿ ಆ ಕಾರ್ಯವನ್ನು ನೆರವೇರ ನೆರವೇರಲಿದೆ ಇವತ್ತು.
ಸಚಿವರು ಒಂದು ಕುಟುಂಬ ಈ ರೀತಿಯಾಗಿ ಒಳ್ಳೆಯ ಕಾರ್ಯವನ್ನ ಮಾಡ್ತಾ ಇದೆ. ಇದು ಮಾರ್ಗದರ್ಶಿಯಾಗಿರ್ತಕ್ಕಂಥ ಕಾರ್ಯಕ್ರಮ, ರಾಷ್ಟ್ರಭಕ್ತಿಯನ್ನು ಪಸರಿಸುವಂತ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಖಂಡಿತವಾಗಿ ಯಶಸ್ಸಾಗಬೇಕು. ಮುಂದಿನ ಜನಾಂಗಕ್ಕೆ ಇದರಿಂದ ಪ್ರೇರಣೆ ಪಡೆದಾಗ ಮಾತ್ರ ಅದಕ್ಕೆ ಸಾರ್ಥಕತೆ ಬರುತ್ತದೆ. ಸರ್, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ತಮಗೆ.
ಇವರೀರ್ವರ ಪರಿಶ್ರಮದ ಪ್ರತಿಫಲವಾಗಿ ಮೂಡಿ ಬಂದಿರತಕ್ಕಂಥ ಕೃತಿ ಸ್ವಾತಂತ್ರ್ಯ ಹೋರಾಟಗಾರ ಚನ್ನಬಸಪ್ಪ ಕುಳಗೇರಿಯವರದು. ಅವರ ಇಡೀ ಬದುಕು, ಬರಹ, ಹೋರಾಟ, ಸಾಧನೆ, ಸೇವೆಯನ್ನು ಒಳಗೊಂಡಿರ್ತಕ್ಕಂಥ ಕೃತಿ ತೆರೆದ ಲೋಕಾರ್ಪಣೆ ಆಗ್ತದೆ.
ಒಂದು ಇಂಗ್ಲೀಷ್ನಲ್ಲಿ ಒಂದು ದಾಖಲೆ ಇದೆ.
ಆ ದಾಖಲೆ ಹೀಗಿದೆ: Statement showing the details of raids, sabotage activities conducted by the State Congress border camp at Sindagi, Bijapur district ಅಂತ ಒಂದು ಸ್ಟೇಟ್ಮೆಂಟ್ ಇದೆ ಇಂಗ್ಲೀಷ್ನಲ್ಲಿ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದೇ ಆರಂಭವಾದಂತಹ ಆ ಶಿಬಿರ ದಾಖಲೆಯಲ್ಲಿ ಶಿಬಿರದ ಅವಧಿ, ಶಿಬಿರ ಸಂಚಾಲಕರು, ಶಿಬಿರದಲ್ಲಿ ಪಾಲ್ಗೊಂಡಿದ್ದಂಥ ಹೋರಾಟಗಾರರು, ಅವರ ಹೆಸರು, ವಯಸ್ಸು, ರಜಕಾರರ ವಿರುದ್ಧ ನಡೆಸಿದಂಥ ಹೋರಾಟ, ಅದಕ್ಕೆ ಬಳಸಿದಂಥ ಆಯುಧಗಳು, ರಜಕಾರರು ಇಲ್ಲಿಯ ಸ್ಥಳೀಯ ಜನರ ಮೇಲೆ ನಡೆಸಿದಂಥ ಹಾವಳಿ, ಅದಕ್ಕೆ ಪ್ರತೀಕಾರವಾಗಿ ಇವರು ಕೈಗೊಂಡಂಥ ಕ್ರಮ, ಸ್ವಯಂ ಸೇವಕರು ನಡೆಸಿದಂತಹ ಪ್ರತಿದಾಳಿಗಳು, ಈ ಎಲ್ಲ ಮತ್ತು ಅವರು ಅನುಭವಿಸಿದಂಥ ಕಷ್ಟ ನಷ್ಟ, ಮಾಡಿದಂಥ ತ್ಯಾಗ ಎಲ್ಲವನ್ನೂ ದಾಖಲೆ ಮಾಡಿದ್ದಾರೆ. ಆ ಒಂದು ನಾಲ್ಕೈದು ಪುಟ ಇರಬಹುದು. ಆ ಬಹುಶಃ ದಾಖಲೆಯಲ್ಲಿರ್ತಕ್ಕಂತಹ ಅಂಕಿಅಂಶಗಳನ್ನು, ಮಾಹಿತಿಯನ್ನು ಆಧರಿಸಿ ಒಂದು ಸ್ವತಂತ್ರವಾದ ಪುಸ್ತಕನೇ ಬರೀಬಹುದು. ಅಷ್ಟು ಸಾಮಗ್ರಿಯನ್ನು ಆ ತಕ್ತೆ, ಆ ಸ್ಟೇಟ್ಮೆಂಟ್ನಲ್ಲಿ ಅವರು ಕೊಟ್ಟಿದ್ದಾರೆ. ಯಾಕೆ ಇಂಥ ಸ್ಮರಣ ಗ್ರಂಥಗಳು ಮುಖ್ಯವಾಗ್ತವೆ ಯಾಕೆಂದರೆ, ಐತಿಹಾಸಿಕವಾದ ಅನೇಕ ನಮಗೆ ಮರ್ ಯಾರ ಗಮನಕ್ಕೂ ಬರದೇ ಇರುವಂಥ ಅನೇಕ ಅಂಶಗಳು ಇಂಥ ಗ್ರಂಥಗಳಿಂದ ದೊರೀತ. ಇಂಥ ಒಂದು ಒಳ್ಳೆಯ ಆ ದಾಖಲೆಯನ್ನು ಈ ಗ್ರಂಥದಲ್ಲಿ ಸೇರಿಸಿದಂತಹ ನಮ್ಮ ಅಮರನಾಥ್ ಮತ್ತು ನಮ್ಮ ರಾಮೇಶ್ವರ್ ಅವರನ್ನ ಅಭಿನಂದಿಸ್ತೇವೆ. ಇಂಥ ಸಂದರ್ಭಗಳು ಕೇವಲ ಶಿಷ್ಟಾಚಾರ ಅಥವಾ ಔಪಚಾರಿಕವಾಗದೆ ನಮ್ಮ ವರ್ತಮಾನದ ವಿದ್ಯಮಾನಗಳನ್ನು ಕುರಿತಂತೆ ಚಿಂತನೆ ನಡೆಸ್ತಕ್ಕಂಥ, ಚರ್ಚೆ ನಡೆಸ್ತಕ್ಕಂಥ ಸಂದರ್ಭಗಳು ಆಗಬೇಕು ಅನ್ನುವಂಥದ್ದು. ಲಿಂಗ್ ಇದನ್ನು ನಾವು ಸ್ಮರಿಸ್ತಾ ಇರುವಂತಹ ಚನ್ನಬಸಪ್ಪ ಕುಳಗೇರಿಯವರ ಸೇವೆಯನ್ನೇ ಸಾಕ್ಷಿಯಾಗಿಟ್ಟುಕೊಂಡು ಆ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವ, ಜನಪ್ರಾತಿನಿಧ್ಯದ ಪ್ರಾತಿನಿಧ್ಯ ಪಾವಿತ್ರ್ಯತೆ ಮತ್ತು ಇಂದಿನ ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆಗಳ ಸ್ಥಿತಿಗತಿ ಮತ್ತು ನಾವು ಇಟ್ಟುಕೊಂಡಿರುವಂತಹ ನಿರೀಕ್ಷೆ, ಇವುಗಳ ಬಗ್ಗೆ ಸೂಕ್ಷ್ಮವಾಗಿ ಅಥವಾ ಸ್ಥೂಲವಾಗಿ ಅದನ್ನು ಪ್ರಸ್ತಾಪ ಮಾಡಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ. ಬಹುಶಃ ಇಲ್ಲಿಗೆ ಹದಿನೇಳು ವರ್ಷಗಳ ಹಿಂದೆ ಒಂದು ದೂರದರ್ಶನದಲ್ಲಿ ಒಂದು ಒಂದು ಚರ್ಚೆ ಪ್ರಸಾರವಾಯಿತು. ಆ ಚರ್ಚೆಯನ್ನು ಆ ಹೊತ್ತಿನ ಲೋಕಸಭಾ ಅಧ್ಯಕ್ಷರೇ ಅದನ್ನು ಏರ್ಪಡಿಸಿದರು. ಆ ಚರ್ಚೆಯಲ್ಲಿ ಬೇರೆ ಬೇರೆ ಕ್ಷೇತ್ರದ ತಜ್ಞರು, ಇತಿಹಾಸ ತಜ್ಞರಿದ್ದರು, ಸಂವಿಧಾನ ತಜ್ಞರಿದ್ದರು, ಮಾಧ್ಯಮ ತಜ್ಞರಿದ್ದರು, ಮತ್ತು ಚರಿತ್ರೆಯ ತಜ್ಞರಿದ್ದರು, ಹಾಗೇನೆ ಆರ್ಥಿಕ ತಜ್ಞರಿದ್ದರು, ಯೋಜನಾ ತಜ್ಞರಿದ್ದರು. ಅವರೆಲ್ಲರೂ ಕೂಡ ಆ ಹೊತ್ತು ಇದನ್ನು ದಯವಿಟ್ಟು ನಾನು ನಿಮ್ಮಲ್ಲೆಲ್ಲ ಕೈ ಮುಗಿದು ಹೇಳ್ಕೊಳ್ತೇನೆ, ಸಾಮಾಜಿಕ ಜವಾಬ್ದಾರಿ ಇರುವಂತಹ, ರಾಜಕೀಯ ಹೊಣೆಗಾರಿಕೆ ಇರುವಂತಹ, ಕರ್ತವ್ಯ ಬದ್ಧರಾಗಿರಬೇಕಾದಂಥವ್ರು ಎಲ್ಲರೂ ಕೂಡ ಗಂಭೀರವಾಗಿ ಆಲೋಚನೆ ಮಾಡಬೇಕಾದಂಥ ವಿಷಯಗಳು ಇವತ್ತು ಬಹಳ ಮುಖ್ಯ. ನಮ್ಮ ಸುತ್ತಮುತ್ತ ನಡೆಯುತ್ತಾ ಇರತಕ್ಕಂತಹ ವಿದ್ಯಮಾನಗಳನ್ನು ಗಮನಿಸಿದಾಗ ನಮಗೆ ದಿಗ್ಭ್ರಮೆ ಆಗ್ತದೆ. ಇಂಥ ಸಂದರ್ಭದಲ್ಲಿ ಒಂದು ಭರವಸೆಯ ದೇಶವನ್ನು ಕಟ್ಟೋದು ಹೇಗೆ, ಒಂದು ಪ್ರಾಮಾಣಿಕ ದೇಶವನ್ನು ಕಟ್ಟೋದು ಹೇಗೆ ಅನ್ನೋ ಬಗ್ಗೆ ನಾವು ವಿಚಾರ ಮಾಡಬೇಕಾದ ಅಗತ್ಯ. ಆ ಪ್ರತಿನಿಧಿಗಳಲ್ಲಿ ಪಾಲ್ಗೊಂಡ ಕ್ಷೇತ್ರ ತಜ್ಞರೆಲ್ಲ ಪ್ರಸ್ತಾಪಿಸಿದಂಥ ವಿಷಯ ಈಗ ನಾನು ಹೀಗೆ ಪ್ರಸ್ತಾಪಿಸ್ತಾ ಇದ್ದೇನೋ ಹಾಗೆ ಅವರೆಲ್ಲ ಪ್ರಸ್ತಾಪಿಸಿದ ವಿಷಯ ಅಂದರೆ ಸಂಸತ್ತು ಮತ್ತು ಶಾಸನ ಸಭೆಗಳಲ್ಲಿ ಸದಸ್ಯರ ಗೈರು ಹಾಜರು, ಸಭಾ ಕಲಾಪಗಳಿಗೆ ನಿರಂತರವಾಗಿ ಅಡ್ಡಿ ಒಡ್ಡು, ಆಮೇಲೆ ಧರ್ಮದ ಹೆಸರಿನಲ್ಲಿ ನಡೆಯುತ್ತಿರ್ತಕ್ಕಂಥ ಕೋಮು ಗಲಭೆಗಳು, ರಾಜಕೀಯ ಅಪರಾಧೀಕರಣ, ಆಡಳಿತ ವ್ಯವಸ್ಥೆಯ ಗುಪ್ತ ವ್ಯವಹಾರ, ಅಧಿಕಾರ ಸ್ಥಾನದ ದುರ್ಬಳಕೆ, ಸಮುದಾಯದ ನರನಾಡಿಗಳನ್ನೇ ಕಿತ್ತು ತಿನ್ನುತ್ತಿರುವಂಥ ಭ್ರಷ್ಟಾಚಾರ, ಅಪರಾಧ ಪತ್ತೆ ಮತ್ತು ನ್ಯಾಯ ವಿಚಾರಣೆಗಳಲ್ಲಿ ಆಗ್ತಾ ಇರುವಂಥ ವಿಳಂಬ, ಹಿಂಸಾತ್ಮಕವಾದಂಥ ಪ್ರದರ್ಶನಗಳು, ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥವರ ಹೊಣೆಗೇಡಿ ಮಾತುಗಳು, ಇವು ನಮ್ಮ ದೇಶವನ್ನು ಹೇಗೆ ಕಾಣ್ತಾ ಇದ್ದಾವೆ ಅನ್ನೋದನ್ನು ಅವರು ಚರ್ಚೆ ಮಾಡ್ತಾರೆ. ಈ ದೇಶದ ಸಾರ್ವತ್ರಿಕವಾದ ಜವಾಬ್ದಾರಿ ಎರಡು ವರ್ಗದ ಜನಗಳಿಗೆ, ಅದು ಒಂದು ರಾಜಕಾರಣಿಗಳು, ಮತ್ತೊಂದು ಧರ್ಮಗುರು. ಈ ಎರಡು ವರ್ಗದ ಜನ ಪ್ರಯತ್ನ ಮಾಡಿದರೆ ಒಂದು ಒಳ್ಳೆಯ ಸಭ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ನಾನು ಭಾವಿಸಿದ್ದೇನೆ.
ಚನ್ನಬಸಪ್ಪ ಕುಳಗೇರಿಯವರ ಒಂದು ಬಹುದೊಡ್ಡ ಸಾಧನೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕು. ಅಂಥ ಒಬ್ಬ ಶ್ರೇಷ್ಠ ಸಾಧಕನ ಬದುಕನ್ನು ಕುರಿತು, ಅವರ ಸಾಧನೆಯನ್ನು ಕುರಿತು ವಿವರಿಸುವಂತಹ ಒಂದು ಅಪೂರ್ವವಾಗಿರುವಂತಹ ಕೃತಿ ಇವತ್ತು ಲೋಕಾರ್ಪಣೆಗೊಂಡಿದೆ. ಬಹುಶಃ ಬಹಳ ಮಹತ್ವದ ಸುಮಾರು ಎಂಟು ನೂರು ಪುಟಗಳ ವ್ಯಾಪ್ತಿಯಲ್ಲಿರುವಂತಹ ಈ ಗ್ರಂಥ ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ಸಂಗ್ರಹಿಸಿ ಇಟ್ಟುಕೊಳ್ಳಬೇಕಾಗಿರುವಂತಹ ಗ್ರಂಥ. ಇದು ಕೇವಲ ಚನ್ನಬಸಪ್ಪನವರ ಜೀವನ ಚರಿತ್ರೆಗೆ ಸೀಮಿತವಾಗಿರುವಂತಹ ಗ್ರಂಥ ಅಲ್ಲ. ಇದು ಈ ಭಾಗದ ಹೋರಾಟವನ್ನ ದಾಖಲಿಸುವಂತಹ ಒಂದು ವಿಶಿಷ್ಟವಾಗಿರುವಂತಹ ಲೋಕಮಾನ್ಯವಾಗಿರುವಂತಹ ಕೃತಿ ಅಂದ್ರೆ ಅತಿಶಯೋಕ್ತಿ ಅಲ್ಲ ಅನ್ನುವಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ನಾನು ಹೇಳ್ತೀನಿ.
ಯಾಕಂದ್ರೆ ಈ ಭಾಗದ ಇತಿಹಾಸವನ್ನು ಕುರಿತು, ಈ ಭಾಗದಲ್ಲಿ ನಡೆದಿರುವಂತಹ ಸ್ವಾತಂತ್ರ್ಯದ ಹೋರಾಟವನ್ನು ಕುರಿತು, ಭಾರತದ ಸ್ವಾತಂತ್ರ್ಯ ನಂತರ ಈ ಭಾಗದಲ್ಲಿ ನಡೆದಿರುವಂತಹ ಅಭಿವೃದ್ಧಿ ಕಾರ್ಯಗಳನ್ನು ಕುರಿತು ಬಹಳಷ್ಟು ಸುಂದರವಾಗಿ ವಿಷಯಗಳನ್ನ ಈ ಕೃತಿಯಲ್ಲಿ ದಾಖಲಿಸಿದ್ದಾರೆ. ಬಹುಶಃ ಈ ಇತಿಹಾಸವನ್ನ ನಾವು ಓದಬೇಕಂದ್ರೆ ಈ ಕೃತಿ ಕೆ ಚನ್ನಬಸಪ್ಪ ಕುಳಗೇರಿ ಅವರ ಈ ಒಂದು ಕೃತಿಯನ್ನೇ ನಾವು ಓದಬೇಕು. ನಮ್ಮ ಮಕ್ಕಳಿಗೆ ಇವತ್ತು ಇತಿಹಾಸವನ್ನ ತಿಳಿಸಿಕೊಡ್ಬೇಕಾಗಿರುವಂತಹ ಅವಶ್ಯಕತೆ. ನಮ್ಮ ಮಕ್ಕಳು ಇತಿಹಾಸವನ್ನ ಓದಲಿಲ್ಲ ಅಂದ್ರೆ ಇತಿಹಾಸವನ್ನ ನಿರ್ಮಿಸುವಂತಹ ಶಕ್ತಿಯನ್ನ ಅವರು ಎಂದೂ ಪಡೆದುಕೊಳ್ಳಲಾರರು ಅನ್ನುವಂಥ ಒಂದು ಮಾತನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪದೇ ಪದೇ ಹೇಳ್ತಾ ಇದ್ರು. ಆ ಒಂದು ಹಿನ್ನೆಲೆಯಲ್ಲಿ ಈ ಕೃತಿಯ ಮೂಲಕ ನಮ್ಮ ಮಕ್ಕಳಿಗೆ ಇತಿಹಾಸವನ್ನು ತಿಳಿಸಿಕೊಡುವಂತ ಒಂದು ಕೆಲಸವನ್ನ ಮಾಡಲಾಗಿದೆ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಚನ್ನಬಸಪ್ಪ ಕುಳಗೇರಿ ಅವರು ಈ ಸ್ವಾತಂತ್ರ್ಯ ಹೋರಾಟ ಸಿಕ್ಕ ಮೇಲೆ ಅವರು ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಮೊದಲು ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟರ್ ಆಗಿ ಅವರು ಕೆಲಸ ಪ್ರಾರಂಭ ಮಾಡಿದರು. ಆಮೇಲೆ ಶರಣಬಸವೇಶ್ವರ ವಿದ್ಯಾಲಯದಲ್ಲಿ ಶಿಕ್ಷಕರಾಗಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿದರು. ಅದರ ನಂತರ ಸಮಾಜ ಸೇವೆಗಾಗಿಯೇ ತಮ್ಮ ಬದುಕನ್ನ ಅವರು ಮೀಸಲಾಗಿರಿಸಿದರು ಅನ್ನೋದನ್ನ ಈ ಕೃತಿಯ ಅಧ್ಯಯನದಿಂದ ನಾವೆಲ್ಲ ತಿಳಿದುಕೊಳ್ಳಬಹುದು. ಸಮಾಜ ಸೇವೆ ಅವರ ಬದುಕಿನ ಗುರಿಯಾಗಿತ್ತು. ಪ್ರತಿಯೊಬ್ಬ ವ್ಯಕ್ತಿ ಹುಟ್ಟಿ ಬಂದ ಮೇಲೆ ನಮ್ಮ ಬದುಕಿಗೆ ಆಶ್ರಯ ಕೊಡುವಂತಹ ಈ ಸಮಾಜದ ಸೇವೆಯನ್ನ ಮಾಡಲೇಬೇಕು ಅನ್ನುವಂತ ಒಂದು ಸಿದ್ಧಾಂತವನ್ನ ತಮ್ಮ ಬದುಕಿನ ಮೂಲಕ ತೋರಿಸಿಕೊಟ್ಟಿರುವಂತವರು ಚನ್ನಬಸಪ್ಪ ಕುಳಗೇರಿಯವರು. ಅವರು ಎಲ್ಲರನ್ನ ನಮ್ಮವರು ಅಂತ ಹೇಳಿ ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಕಾಣುವಂತ ಒಬ್ಬ ವಿಶಿಷ್ಟ ವ್ಯಕ್ತಿಯಾಗಿದ್ದರು. ಎಲ್ಲರೂ ನಮ್ಮವರು. ಬಸವಾದಿ ಶಿಕ್ಷಣದ ವಚನಗಳನ್ನ ಅಧ್ಯಯನ ಮಾಡಿದಂತ ಅವರು ಇವನಾರವ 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 ಎಂದೆನಿಸಿದರೆಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸೆನ್ನುವಂತ ಒಂದು ಮಾತನ್ನ ತಮ್ಮ ಬದುಕಿನಲ್ಲಿ ಅವರು ಅಳವಡಿಸಿಕೊಂಡಿದ್ರು. ಆ ಕಾರಣಕ್ಕಾಗಿ ಎಲ್ಲರನ್ನೂ ತಮ್ಮವರು ಅಂತ ಹೇಳಿ ಅವರು ತಿಳಿದುಕೊಂಡು ಬದುಕನ್ನ ಸಾಗಿಸಿದರು. ಒಂದು ಕಡೆ ಹೇಳ್ತಾರೆ, ಇಂಥ ವ್ಯಕ್ತಿಗಳಿಗೆ ವಿಶ್ವ ಕುಟುಂಬಿಗಳಂತಾರೆ. ಚನ್ನಬಸಪ್ಪ ಕುಳಗೇರಿಯವರು ಎಲ್ಲರನ್ನೂ ತಮ್ಮವರಂತೆ ಪರಿಭಾವಿಸಿದಂತ ಒಬ್ಬ ವಿಶ್ವ ಕುಟುಂಬಿಯಾಗಿದ್ದರು. ಮಾನವ ಕುಲವೇ ನನ್ನ ಕುಟುಂಬ, ವಿಶ್ವವೇ ನನ್ನ ಮನೆ ಅಂತ ತಿಳಿದುಕೊಂಡಿರುವಂತಹ ವ್ಯಕ್ತಿಗಳಲ್ಲಿ ಚನ್ನಬಸಪ್ಪ ಕುಳಗೇರಿಯವರು ಅಗ್ರಗಣ್ಯರಾಗಿದ್ದರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ನೆನಪಿಸಿಕೊಳ್ಬೇಕು. ಇಂಥ ಒಂದು ವಿಶಿಷ್ಟ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಚನ್ನಬಸಪ್ಪ ಕುಳಗೇರಿಯವರು ಏನೇ ತಮ್ಮ ಬದುಕಿನುದ್ದಕ್ಕೂ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡಿದರೂ ಕೂಡ ನಾನು ಮಾಡಿದೆ ಅನ್ನುವಂತ ಒಂದು ಅಹಂಭಾವನ್ನ ಅವರು ಎಲ್ಲೂ ತೋರಿಸಿಕೊಳ್ಳಲಿಲ್ಲ. ಅದು ಬಹಳ ವಿಶಿಷ್ಟ. ಇವತ್ತಿನ ನಿರ್ಮಾಣದಲ್ಲಿ ಕೂಡ ಸಮಾಜ ಸೇವೆಯನ್ನು ಮಾಡುವಂತ ನೂರಾರು ವ್ಯಕ್ತಿಗಳನ್ನು ನಾವು ನೋಡ್ತೀವಿ. ಮಾಡಿದ್ದು ಒಂದು ಸ್ವಲ್ಪ ಇರ್ತದೆ, ಹೇಳೋದು ಬಹಳ ಇರ್ತದೆ. ಆದ್ರೆ ಚನ್ನಬಸಪ್ಪ ಕುಳಗೇರಿ ಅವರು ಇಡೀ ತಮ್ಮ ಬದುಕನ್ನೇ ಸಮಾಜ ಸೇವೆಗಾಗಿ ಮೀಸಲಾಗಿ ಎನಿಸಿದ್ರು ಕೂಡ ನಾನು ಮಾಡಿದೆ ಅನ್ನುವಂಥ ಒಂದು ಭಾವ ಅವರಲ್ಲಿರಲಿಲ್ಲ.
ಚನ್ನಬಸಪ್ಪನ ಜೀವನ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ ಕಾಲೇ ಕಂಬ ದೇಹವೇ ದೇಗುಲ, ಶಿರುವ ಹೊನ್ನಿನ ಕೆಲಸ ಕೂಡಲ ಸಂಗಮ ದೇವ ಅಂತ ಸಂಪೂರ್ಣವಾಗಿ ತನ್ನನ್ನು ಸಮರ್ಪಣೆ ಮಾಡಿಕೊಂಡು ಅವ್ರು ಮಾಡಿದಂಥ ಅವತ್ತು ಆ ನಿಜಾಮರ ವಿರುದ್ಧದ ಹೋರಾಟ, ಅದು ಒಂದು ಜಾತಿ ಹೋರಾಟ ಇರಲಿಲ್ಲ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರೆ ಅದು ಕ್ರೈಸ್ತರ ವಿರುದ್ಧದ ಹೋರಾಟನ ಅಲ್ಲ, ಅದು ಜಾತಿ ಹೋರಾಟ ಅಲ್ಲ, ಸ್ವಾತಂತ್ರ್ಯದ ಹೋರಾಟ. ಇವತ್ತು ನಿಜಾಮರ ಆಳ್ವಳಿಕೆಯಿಂದ ರಾಜರಿಂದ ಪ್ರಜಾಪ್ರಭುತ್ವಕ್ಕೆ ತಗೋಬೇಕು. ಆ ಒಂದು ಹೋರಾಟವನ್ನ ಕೆಲವರು ಜಾತಿ ಬಣ್ಣ ಕೊಡಕ್ಕೆ ಪ್ರಯತ್ನ ಪಟ್ಟರು, ಆದರೆ ಅದು ನಿಲ್ಲಿಲ್ಲ. ಚನ್ನಬಸಪ್ಪನವರು ನಿಜಾಮರ ವಿರುದ್ಧ ಹೋರಾಟ ಮಾಡಿದರೆ ಹೊರತು ಅದು ಒಂದು ಮುಸ್ಲಿಂ ಸಮಾಜದ ವಿರುದ್ಧ ಹೋರಾಟ ಅಲ್ಲ. ಮುಸಲ್ಮಾನರು ನಮ್ಮ ಎಲ್ಲರ ಜೊತೆಲಿ ಬಾಳಬೇಕು ಅಂತೇಳಿ ಚನ್ನಬಸಪ್ಪನವರು ಹೇಳ್ತಿದ್ರು. ಯಾಕೆ ಚನ್ನಬಸಪ್ಪನವ್ರ ಜೊತೆಲಿ ಇಪ್ಪತ್ತೈದು ವರ್ಷ ನಾನೇ ತಿರುಗಾಡಿದ್ದೀನಿ, ಭಾಷಣ ಮಾಡಿಕೊಂಡು ಬಾಪುಗೌಡ ಒಂದು ಇದೋ ಎಂ ಐ ಪಾಟೀಲ್ ಇಲ್ಲ ಅದನ ಅಣ್ಣಾರಾವ್ ಬಂದರ್ವಾಡವರು, ನಮ್ಮ ಸೇಡಂ ದೇಶ್ಮುಖ್, ಅದಕ್ಕೂ ಎಂಬತ್ತೈದು ವರ್ಷ ಆಗಿದೆ ಈಗ. ಚಿತ್ತಾಪುರ ರುದ್ರಪ್ಪನವರು, ಸೀರಿಯವರು, ಯಾವ್ಯಾವ ಹೆಸರು ಹೇಳಿ ನಾನು, ಮಾದೇವಪ್ಪ ರಾಂಪುರೆ ಅವರು, ನೀಲ್ಕಂಠರಾಯರು, ಒಂದೊಂದು ಹೆಸರನ್ನ ನೆನೆಸ್ತಾ ಹೋದ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಇಂಥ ಜನ ಇವತ್ತು ಇಲ್ವಲ್ಲ ಅಂತ. ಅವಾಗ ದುಡ್ಡಿಲ್ರಿ, ಒಂದು ಕಾರು, ಅಂಬಾಸಿಡರ್ ಕಾರ್ ಇಲ್ಲ, ಹಳೆ ಜೀಪು, ಮಂಡಕ್ಕಿ ಹುಸುಳಿ, ಅದೇ ಆಹಾರ. ಅವಾಗ ಜನನೂ ದುಡ್ಡು ಕೇಳ್ತಿರ್ಲಿಲ್ಲ, ಉಲ್ಟಾ ಜನ ಐದು ರೂಪಾಯಿ ಹತ್ತು ರೂಪಾಯಿ ಕೊಡೋರು. ಈಗೇನಾಗಿದೆ, ಮಹಾತ್ಮ ಗಾಂಧಿಗೆ ತಂದು ಎಲೆಕ್ಷನ್ ನಿಲ್ಲಿಸಿದ್ರು ಇಪ್ಪತ್ತು ಕೋಟಿ ರೂಪಾಯಿ ದುಡ್ಡು ಬೇಕೀಗ ಗಾಂಧಿ ನಿಂತಾನ. ಆ ಗಾಂಧಿಗೆ ನೋಡೇ ಹೇಳ್ತಾನೆ ಮಂದಿ, ಇವರಿಗೆ ಹಾಕೊಳಕ್ ಬಟ್ಟೆ ಇಲ್ಲ, ಯಾಕೆ ಕರ್ಕೊಂಬಂದ್ರೆ ನಮಗೆ ಕೊಡೋರಿಗೆ ಕೊಡ್ರಿ ಅಂತೇಳಿ. ಇವತ್ತು ಭ್ರಷ್ಟಾಚಾರ ಶಿಷ್ಟಾಚಾರ ಆಗಿದೆ. ಇದು ಪರಿವರ್ತನೆ ಆಗತ್ತಾ ನನಗೊಂದು ವಿಶ್ವಾಸ ಇದೆ. ಕರ್ನಾಟಕ ರಾಜ್ಯದಲ್ಲಿ ನಾವು ಜೀವಂತವಾಗಿರ್ಬೇಕಾದ್ರೆ ಇದನ್ನು ಪರಿವರ್ತನೆ ಮಾಡಕ್ಕೆ ಸಾಧ್ಯ. ಅದಕ್ಕೆ ಒಂದು ಮೂರನೇ ಶಕ್ತಿ ಕಟ್ಟಕ್ಕೆ ಸಾಧ್ಯವ? ಆ ಮೂರನೇ ಶಕ್ತಿ ಯಾವುದ್ರಲ್ಲಿ ಇರಬೇಕು? ಬಸವ ತತ್ವದ ಆಧಾರದ ಮೇಲೆ, ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇಲೆ ಒಂದು ಮೂರನೇ ಶಕ್ತಿ ನಾವು ಕಟ್ಟಿದರೆ ಕರ್ನಾಟಕ ರಾಜ್ಯದಲ್ಲಿ ಕನಿಷ್ಠ ಈ ರಾಜ್ಯದ ಸಂಸ್ಕೃತಿ ಆದರೂ ನಾವು ಉಳಿಸ್ಕೋಬಹುದು. ಅದಕ್ಕೆ ರಾಷ್ಟ್ರಕವಿ ಪುಟ್ಟಪ್ಪನವರು ಹೇಳಿದ್ದಾರೆ, ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ನಮ್ಮವ್ವ ಕರ್ನಾಟಕ, ನಮ್ಮಜ್ಜಿ ಭಾರತ. ಫಸ್ಟ್ ಅವ್ವನ್ ನೋಡೋಣ, ಈ ತಾಯಿನ ಬಲಗಳಿಸೋಣ. ಅದಾದ್ಮೇಲೆ ಈ ತಾಯಿ ಬಲವಾದರೆ ಭಾರತ ದೇಶ ತನ್ನಷ್ಟಿಗೆ ತಾನೇ ಬಲವಾಗುತ್ತೆ. ಮಠದಾಗ ಓದಿರ್ತಕ್ಕಂಥವ್ನು ನಾನು, ಆ ಸಂಸ್ಕೃತಿ ಇರೋದ್ರಲ್ಲೇ ಮಾತನಾಡ್ತಕ್ಕಂಥದಕ್ಕೆ ಒಂದು ದೊಡ್ಡ ಶಕ್ತಿ. ಅಲ್ಲಿ ಹಿಂದೂ ಇರಲಿಲ್ಲ, ಮುಸಲ್ಮಾನರು ಇರಲಿಲ್ಲ. ಮೂವತ್ತು ಜನ ಮುಸಲ್ಮಾನರುಗಳು ನಾವು ಸಿರಿಗೆರೆ ಮಠದಾಗ ಮೂರು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ಪಾಠ ಮಾಡ್ತಾ ಕೇಳ್ತಾ ಇದ್ವಿ. ಇದು ಮಠದ ಪದ್ಧತಿ. ಇದು ಇದರ ದಾಸೋಹ ನಿಮ್ಮ ಅಕ್ಕಿ ಕಾಳುಗಳು ಇದೇ ಕರ್ನಾಟಕವನ್ನು ಕಾಪಾಡ್ತಕ್ಕಂಥದ್ದು. ಇವತ್ತು ಹೈದರಾಬಾದ್ ಕರ್ನಾಟಕ ಮಹಾದೇವರ ಮಹಾದೇವಪ್ಪ ರಾಂಪುರಿ ಅವರನ್ನು ನೆನೆಸ್ಕೋಬೇಕಾಗತ್ತೆ. ವೀರೇಂದ್ರ ಪಾಟೀಲರು ನನ್ನನ್ನು ರಾಜಕಾರಣಕ್ಕೆ ತಂದವರು. ಅವರು ಸತ್ತಾಗ ಎಂಬತ್ತು ಲಕ್ಷ ರೂಪಾಯಿ ಸಾಲ ಇತ್ತು. ಇವತ್ತು ಅವ್ರ ಬಗ್ಗೆ ಯಾರಾದರೂ ಕೇಳಿ ನೋಡ್ತಾರೆ? ಇಲ್ಲ. ಇವತ್ತೆಲ್ಲರೂ ಚಾಲ್ತಿಯಲ್ಲಿರೋರಿಗೆ ನೋಡೋರು, ಅವರು ಮಾಜಿಗಳಿಗೆ ಯಾರು ನೋಡ್ತಾ ಇಲ್ಲ. ಆದರೆ ಸುದೈವ ಜೀವರಿಗೆ ಇವತ್ತು ಮಾಜಿಯಾಗಿರ್ತಕ್ಕಂಥ ಚನ್ನಬಸಪ್ಪನ ನೆನೆಸ್ಕೊಂಡು ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ರಲ್ಲ, ನಿಮ್ಮೆಲ್ಲರ ಪಾದಕ್ಕೂ ನಾನು ನಮಸ್ಕಾರ ಮಾಡ್ತೇನೆ. ಇವತ್ತು ಈ ಸಂಸ್ಕೃತಿಯನ್ನು ಉಳಿಸ್ಕೋಬೇಕು. ಮತ್ತು ಅಜಯ್ ಸಿಂಗ್ ಅವರಿಲ್ಲ, ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಬರೀತೀನಿ ನಾನು. ಚನ್ನಬಸಪ್ಪ ಗುಳಿಗೇರಿಯವರ ಏನು ಒಂದು ಪುಸ್ತಕ ಇದೆ, ಮಕ್ಕಳಿಗೆ ಐದನೇ ಕ್ಲಾಸ್ನಿಂದ ಹಿಡಿದು ಎಂಟನೇ ಕ್ಲಾಸಿನ ಮಕ್ಕಳಿಗೆ ಪಾಠ್ಯದಲ್ಲಿ ಆ ಪುಸ್ತಕವನ್ನು ಮಾಡಿ ಹೈದರಾಬಾದ್ ಕರ್ನಾಟಕದ ಮಕ್ಕಳಿಗಾದರೂ ಕೂಡ ಇವರ ಚರಿತ್ರೆಯನ್ನು ಓದಿಸಬೇಕು. ಇವರಿದ್ರು ಶರಣ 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 ಶರಣಗೌಡರಿದ್ರು, ಅಣ್ಣಾರಾವ್ ಪಾಟೀಲ್ರಿದ್ರು, ಎಂತೆಂಥವ್ರು ಹಳಬರೆಲ್ಲ ನಿಮ್ಗೆ ಹೇಳ್ತೇನೆ. ಬಾಪಗೌಡ, ರಾಜ ಪಿಡ್ನಾಯಕ ಸುರ್ಪೂರು, ಇವರೆಲ್ಲರೂ ಉತ್ತಮವಾಗಿರ್ತಕ್ಕಂಥ ಜನರಿ.
ಧರಮ್ ಸಿಂಗ್ ಅವರು ವಿರುದ್ಧವಾಗೇನೆ ಚನ್ನಬಸಪ್ಪ ಕುಳಗೇರಿ ಅವರು ಚುನಾವಣೆಗಳಲ್ಲಿ ನಿಂತಿದ್ರು, ಇದು ನಿಮಗೆ ಗೊತ್ತಿದೆ. ಧರಮ್ ಸಿಂಗ್ ಅವರು ಅಜಾತಶತ್ರು ಅಂತ ಹೇಳಿದಾಗ ಇದೊಂದು ಉದಾಹರಣೆಯಾಗಿ ನಾವು ತಗೋಬಹುದು. ಒಂದು, ಧರಮ್ ಸಿಂಗ್ ಅವರು ಈ ಕ್ಷೇತ್ರದಲ್ಲಿ ಚುನಾವಣೆ ಗೆಲ್ತಾ ಇದ್ದಿದ್ದೇ ಒಂದು ಪವಾಡ. ಈ ಕ್ಷೇತ್ರದಲ್ಲಿ ರಜಪೂತರ ಸಂಖ್ಯೆ ಬಹಳ ಕಡಿಮೆ, ಬೆರಳೆಣಿಸುವಷ್ಟು ಜನ ಇದ್ದಾರೆ. ಅನೇಕರು ಉದಾಹರಣೆಗಳನ್ನು ಕೊಡೋರು. ದೇವರಾಜ ಅರಸು ಹುಣಸೂರಿನಲ್ಲಿ ಗೆಲ್ಲೋದು, ಸಿಂಧ್ಯಾ ಅವರು ಕನಕಪುರದಲ್ಲಿ ಗೆಲ್ಲೋದು, ಜೇವರ್ಗಿಯಲ್ಲಿ ಧರಮ್ ಸಿಂಗ್ ಗೆಲ್ಲೋದು, ಇದೆಲ್ಲ ಅಪರೂಪ ಅಂತೇಳಿ, ನಿಜವಾಗಿಯೂ ಅಪರೂಪ. ಆದರೆ ಎಲ್ಲಿವರೆಗೂ ನಾವು ಸರಿ ಇರ್ತೇವೆ ಅಲ್ಲಿವರೆಗೂ ಸಹಿತ ಜನ ಸರಿಯಾಗಿರ್ತಾರೆ. ನಾವು ಸರಿ ಇಲ್ಲ ಮುಖಂಡರುಗಳು. ನಾವು ಕನಕಪುರ ಕ್ಷೇತ್ರದಲ್ಲಿ ಜಾತಿಯನ್ನು ಮಾಡಿದರೆ, ಧರಮ್ ಸಿಂಗ್ ಇಲ್ಲಿ ಜಾತೀಯತೆಯನ್ನು ಮಾಡಿದರೆ ನೀವ್ಯಾರೂ ಬೆಂಬಲ ಕೊಡೋಕ್ಕಾಗ್ತಾ ಇರಲಿಲ್ಲ.
ಧರ್ಮ್ ಸಿಂಗ್ ಅವರು ರೈತಾಪಿ ವರ್ಗದ ಬಗ್ಗೆ ಮತ್ತೊಬ್ಬ ದಕ್ಷ ಆಡಳಿತಗಾರನಾಗಿ ಕೆಲಸ ಮಾಡಿದಂಥ ಪುಣ್ಯಾತ್ಮ. ಈ ಬೀದರ್ನಿಂದ ಹಿಡಿದು ಶ್ರೀರಂಗಪಟ್ಟಣವರೆಗೂ ಇರ್ತಕ್ಕಂಥ ರಸ್ತೆ ಏನದೆ, ಈ ರಸ್ತೆಯನ್ನು ಮೊದಲನೇ ಬಾರಿಗೆ ಮಾಡಿ ಇವತ್ತು ಬಹಳ ದೊಡ್ಡ ದೊಡ್ಡ ರಸ್ತೆಗಳಾಗ್ತಾ ಇದೆ. C S T G S ಟಿಗೆ ಲೆಕ್ಕ ಇಲ್ದಂಗೆ ದುಡ್ಡನ್ನು ಸಂಗ್ರಹ ಮಾಡ್ತಾರೆ. ಅದರ ಒಂದು ಭಾಗನ ಇದ್ದಾರೆ. ಗಡ್ಕರಿ ಒಬ್ಬ ದಕ್ಷ ಮಂತ್ರಿಗಳಿದ್ದಾರೆ, ಕೆಲಸಗಳಾಗ್ತಿರ್ಬೋದು. ಆದರೆ ನಲವತ್ತು ವರ್ಷದ ಹಿಂದೆ ಶ್ರೀರಂಗಪಟ್ಟಣದಿಂದ ಬೀದರ್ವರೆಗೂ ರಸ್ತೆ ಆಗಬೇಕು ಅಂತೇಳಿ ಒಂದು ಅದ್ಭುತವಾಗಿರ್ತಕ್ಕಂಥ ಕಲ್ಪನೆ ಮಾಡಿದವರು ಶ್ರೀಮಾನ್ ಧರಮ್ ಸಿಂಗ್ ಅವರು ಅನ್ನೋದನ್ನು ನಾನು ಯಾವತ್ತೂ ಸಹಿತ ನೆನೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೆ. ಈ ಪುಸ್ತಕ ಈ ಭಾಗದ ಹೋರಾಟದ ಸವಿನೆನಪಾಗಿ ಇರ್ತಕ್ಕಂಥ ಒಂದು ದಾಖಲೆ ಇದು. ಇನ್ನೂ ಅನೇಕ ವಿಚಾರಗಳು ಬರಬೇಕು ಮುಂದೆ. ಇದು ಒಂದು ಸಾವಿರ ಪ್ರಿಂಟ್ ಮಾಡಿದಾರಂತೆ, ಅದು ಇನ್ನೂ ಅನೇಕ ಎಡಿಷನ್ಗಳು ಬರ್ತವೆ. ಆ ಸಂದರ್ಭದಲ್ಲಿ ಅವನ್ನೆಲ್ಲ ಅನುಭವಗಳನ್ನು ಬರಿಬೋದು. ಒಂದು ಹೇಳಬೇಕು ಅಂದರೆ, ಈ ಪುಸ್ತಕದಲ್ಲಿ ಈ ಭಾಗದ ಒಂದು ಹೋರಾಟದ ಎಲ್ಲ ಚಿತ್ರಣವೂ ಸಹಿತ ಬಂದಿದೆ. ನನಗೆ ಜ್ಞಾಪಕ, ವಿಶ್ವನಾಥ ಮುಟ್ನಾಳು ಬಾಬು ಗೌಡರು ಒಂದೇ ಪಕ್ಷದಲ್ಲಿದ್ದರೂ ಸಹಿತ ಬೇರೆ ಬೇರೆ ಇದ್ದರು, ಅವ್ರ ಮನಸ್ಸುಗಳು ಒಟ್ಟಿಗಿರಲಿಲ್ಲ. ಆದರೆ ಇಬ್ಬರೂ ಸ್ವಾಮಿ ರಮಾನಂದ ತೀರ್ಥರು ಅಂದರೆ ಬಹಳ ಪೂಜನೀಯ ಭಾವನೆಯಿಂದ ನೋಡ್ತಾ ಇದ್ರು. ರಜಾಕರ ಒಂದು ದಬ್ಬಾಳಿಕೆ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ಅನೇಕ ಕುಟುಂಬಗಳು ಹೋರಾಟ ಮಾಡಿ ಇವತ್ತು ರಾಜಕೀಯದಲ್ಲಿ ಮುಂದೆ ಬರಲಿಕ್ಕೆ ಆಗಿಲ್ಲ. ಅವರೆಲ್ಲ ಕೆಲವೇ ಕೆಲವು ಜನ ಮಾತ್ರ ಮುಂದೆ ಬರಲಿಕ್ಕಾಗಿತ್ತು. ನಾನು ಒಂದು ಸಾರಿ ದೆಹಲಿಗೆ ಹೋಗಿದ್ದಾಗ ನಮ್ಮ ಕಾಂಗ್ರೆಸ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮನೆಗೆ ಹೋಗಿದ್ದೆ ನಾನು. ಹೀಗೆ ರಜಾಕರ ಒಂದು ಹೋರಾಟದ ವಿಚಾರದಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ತಮ್ಮ ಸ್ವಂತ ವಿಚಾರವನ್ನು ಹೇಳಿದರು. ಅವರೊಂದು ಕೂಲಿಕಾರರ ಮನೆತನದಿಂದ ಬಂದವರು, ಬಾಲ್ಕಿ ತಾಲೂಕಿನ ಒಂದು ಹಳ್ಳಿನಲ್ಲಿ ಮಧ್ಯಮ ವರ್ಗದ ಕುಟುಂಬದಿಂದ ಬಂದು ಯಾವುದೇ ಜಾತಿಯನ್ನು ಹಿಂಗಿಳಿಸದೆ ನಮ್ಮ ಕಾರುಗಳಿಗೆ ದುಡ್ಡು ಕೊಡೋದಲ್ಲ, ಆಗೆಲ್ಲ ನಾವು ಲಾರಿನಲ್ಲಿ ಬಸ್ಸಲ್ಲಿ ಬಂದು ಪಾರ್ಟಿ ಕಟ್ಟಿದವು. K S R T C bus ಒಂದೇ ಒಂದು ಇರ್ತಾ ಇದ್ದಿದ್ದು ಕಲಬುರಗಿಯಿಂದ ಬೆಂಗಳೂರಿಗೆ. ಆಗ ಬಸ್ ಟಿಕೆಟ್ ರಿಸರ್ವ್ ಮಾಡಿಸಿ ಬಾಪುಗೌಡನ ಮನೆಗೆ ಕರ್ಕೊಂಡೋಗಿ ರೊಟ್ಟಿ ತಿನ್ನಿಸಿ ಬುತ್ತಿ ಕಟ್ಟಿಸಿ ಕಳಿಸ್ತಾ ಇದ್ದವರು.
चन्ना बसप्पा जी हैदराबाद में पढ़े, सब लोगों को मालूम है, उस्मानिया यूनिवर्सिटी का स्टूडेंट स्टूडेंट है। और उन्होंने भी जो स्वातंत्र संग्राम में उनका कंट्रीब्यूशन है, it is memorable. Everyone should remember his contribution to the struggle, specially Hyderabad जो विमोचन है, हैदराबाद विमोचन में जो फाइट करे, उसमें तो हम सब हमेशा धन्यवाद रखना है, हमेशा मेमोर मेमोर उनको memorial, great personality, his contribution to the liberation of Hyderabad state. इसी के अलावा स्वामी रामानंद तीर्थ जो उन्होंने जब वो ज़माने का निज़ाम नवाब के ज़माने में इनका फाइटिंग है, सब इंडिया को नाइनटीन फोर्टी सेवन में फिफ्टींथ अगस्त को लिबरेशन मिला, मगर हैदराबाद स्टेट को नहीं मिला। तेरह महीने के बाद सेवनटीन सितंबर को आज़ाद हुआ। That is the unfortunate thing, but that thirteen months struggle of Hyderabad state is a great history, and we have to be thankful to the fighters, great fighters like Swami Ramananda Tirtha and so many other uh, freedom fighters. I am so fortunate from my childhood, so I have born and brought up in such an atmosphere. Every person used to come to, every freedom fighter used to come to my house, and they were my colleague, my father's colleagues, and they were telling their stories. The moment we talk, because it is our duty, any freedom fighter, they come home, we have to take care of them very personally, like giving water or coffee or whatever it be. Atithi Devo Bhava, that was the atmosphere. The moment we see them, they used to tell about their experiences. With that experience, that stories, we whole life went on well, you know. So with their, the same thing, any, any freedom fighter's life, so it should be te- taught, uh, teach to the next generation, otherwise it will be stagnant.
ಆತ್ಮೀಯ ವೀಕ್ಷಕರೇ, ಸ್ವಾತಂತ್ರ್ಯ ಹೋರಾಟಗಾರ ಚನ್ನಬಸಪ್ಪ ಕುಳಗೇರಿಯವರ ಆ ಒಂದು ಬದುಕು ಸಾಧನೆ ನಮಗೆಲ್ಲ ಪ್ರೇರಣಾದಾಯಿ. ಒಂದು ರಾಷ್ಟ್ರದಲ್ಲಿ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಅಥವಾ ದೇಶಭಕ್ತಿಯನ್ನು ಪಸರಿಸಬೇಕಾದ್ರೆ ಎಂತಹ ತ್ಯಾಗ ಬಲಿದಾನವನ್ನು ಮಾಡಿದ್ದಾರೆ ಅನ್ನೋದಕ್ಕೆ ನಮ್ಮ ಕಲಬುರಗಿ ಜಿಲ್ಲೆಯ ಚನ್ನಬಸಪ್ಪ ಕುಳಗೇರಿಯವರು ಸಾಕ್ಷಿಯಾಗಿದ್ದಾರೆ. ಅವರ ಬದುಕು ಸಾಧನೆ ನಮಗೆಲ್ಲ ಒಂದು ಪ್ರೇರಣೆ. ಇದು ನಮ್ಮ ಯುವ ಜನಾಂಗಕ್ಕೆ ಆದರ್ಶವಾಗಿರ್ತಕ್ಕಂಥದ್ದು. ಆದರ್ಶ ಅಥವಾ ಮಾದರಿಗೆ ಮತ್ತೊಂದು ಹೆಸರು ಚನ್ನಬಸಪ್ಪ ಕುಳಗೇರಿಯವರು. ಇವತ್ತಿನ ಇಡೀ ಕಾರ್ಯಕ್ರಮ ಅಥವಾ ಇವತ್ತಿನ ಅವರ ಮೇಲೆ ತಂದಂಥ ಒಂದು ಕೃತಿ ಇದು ನಮ್ಮ ವಿಶ್ವ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆ ಆಗುವಂಥದ್ದು, ರಾಷ್ಟ್ರ ಪ್ರೇಮವನ್ನು ಪಸರಿಸುವಂಥದ್ದು. ಇಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸಂಚಿಕೆಯನ್ನು ಇವತ್ತು ನಮ್ಮ ವೀಕ್ಷಕರ ಮುಂದೆ ತೆರೆದಿಡಲು ನಮಗೆ ಸಾಧ್ಯವಾದದ್ದಕ್ಕೆ ಹೆಮ್ಮೆ ಇದೆ. ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮದ ಒಂದು ಸಂಕೇತವಾದ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ತಮ್ಮೊಂದಿಗೆ ಭೇಟಿಯಾಗ್ತೇವೆ. ಅಲ್ಲಿವರೆಗೆ ತಮಗೆಲ್ಲ ಹೃತ್ಪೂರ್ವಕ ನಮಸ್ಕಾರ, ಧನ್ಯವಾದ.
ಜಯ ಜಯತು ದುರ್ವಾದಿ ಮತತಿಮಿರ ಮಾರ್ತಾಂಡ ಜಯ ಜಯತು ವಾದಿ ಗಜ ಪಂಚಾನನ ಜಯ ಜಯತು ಚಾರ್ವಾಕ ಗರ್ವ ಪರ್ವತ ಕುಲಿಶ ಜಯ.